ದಲಿತರಿಗೆಲ್ಲ ರಕ್ಷಣೆ.
ನಿನ್ನೆ ಸಾಮಾನ್ಯ ಇವ್ರು ಯಾರು 4 ಜನ ಈ ರೀತಿ ಮಾಡಿಬಿಡೋರು.
ಹೌದು, ಗೃಹ ಸಚಿವರ ತವರಿನಲ್ಲಿಯೇ ಪದೇ ಪದೇ ದಲಿತರ ಮೇಲೆ ಹಲ್ಲೆ ಪ್ರಕರಣ.
ಈ ಒಂದು ದೌರ್ಜನ್ಯ ಮಿತಿ ಮೀರ್ತಾ ಇದೆ. ಈ ವಿಚಾರವಾಗಿ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ರಾತ್ರಿನೇ ಕೊಟ್ಟಿದ್ದೀವಿ.
ಹಲವು ಪೊಲೀಸ್ ಠಾಣೆಗಳಲ್ಲಿ ದೂರು ದಾಖಲು.
ಇವರು ಈ ವ್ಯಕ್ತಿಗಳ ಮೇಲೆ, ಇವರು ಮುಖ್ಯವಾಗಿ ದಲಿತರು, ಆದಿ ದ್ರಾವಿಡ ಜನಾಂಗಕ್ಕೆ ಸೇರಿದವರು, ಅವರು ಲಿಂಗಾಯತ್ ಜನಾಂಗದವರು, ಪ್ರಬಲವಾದ ವರ್ಗದವರು, ಮೇಲ್ವರ್ಗದವರು, ರಾಜಕೀಯವಾಗಿ ಪ್ರಬಲವಾಗಿ
ಹೌದು ವೀಕ್ಷಕರೇ, ಈ ಘಟನೆ ವಿಷಯ ಏನಪ್ಪಾ ಅಂತೀರಾ? ತುಮಕೂರು ಜಿಲ್ಲೆ ತುರುವೇಕೆರೆ ಕಸಬಾ ಹೋಬಳಿ ಬಲಮಾದಿಹಳ್ಳಿ ಗ್ರಾಮದಲ್ಲಿ ದಲಿತರ ಜಮೀನನ್ನು ಕಬಳಿಸಲು ರಾತ್ರೋರಾತ್ರಿ ದಲಿತ ಗಂಗಣ್ಣನ ಜಮೀನಿಗೆ
ಅಯ್ಯ, ನಿಮ್ದು ಒಂದ್ ಜನ್ಮನ, ನಿಮ್ದು ಒಂದ್ ಜನ್ಮನ ಹಂಗೆ, ನಿಮ್ದು ಒಂದ್ ಜನ್ಮನ ಹಂಗೆ.
ಬಳಿ ನಡೆಯುತ್ತಿದ್ದ ಅತಿಕ್ರಮ ಪ್ರವೇಶವನ್ನು ಪ್ರಶ್ನೆ ಮಾಡಿದ್ದಾರೆ.
ಜೊತೆಗೆ ಒತ್ತುವರಿ ಮಾಡ್ಕೋಬೇಕು ಅನ್ನೋ ಒಂದು ದುರುದ್ದೇಶದಿಂದ ಈ ರೀತಿ ಕೆಲಸ ಮಾಡಿದ್ದಾರೆ ಮಹಾಶಯನ ಮಕ್ಕಳುಗಳು ಮತ್ತು ಅವರ ಮನೆಯವರು.
ಅಷ್ಟೇ, ಅವರ ಮೇಲೆ ಬಲಾಢ್ಯರು ಹಲ್ಲೆಗೆ ಮುಂದಾಗಿದ್ದಾರೆ.
ಹಾಗಾಗಿ ಪೊಲೀಸರು ತಕ್ಷಣ ಇದನ್ನು FIR ಮಾಡಬೇಕು.
ಈ ವಿಚಾರವಾಗಿ ದಂಡಿನಶಿವರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಪ್ರಕರಣ ದಾಖಲಾಗಿದೆ.
ಯಾವುದೇ ರೀತಿಯಾದ ಕಾಲ ವಿಳಂಬ ಮಾಡದೇ ತಕ್ಷಣ FIR ಮಾಡಿ ಈ ಬಡ ಜೀವಿಗಳಿಗೆ ನ್ಯಾಯ ಕೊಡಿಸ್ಬೇಕು.
ಏನಿದು ಪ್ರಕರಣ? ಸಂಪೂರ್ಣ ಮಾಹಿತಿ ಇಲ್ಲಿದೆ.
ಜೊತೆಗೆ ಆ ದೌರ್ಜನ್ಯ ಮಾಡಿರೋ ವಿರುದ್ಧ ಕ್ರಮ ತಗೊಂಡು ಇವರಿಗೆ ರಕ್ಷಣೆ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಅಕಸ್ಮಾತ್ ಏನಾದ್ರು ಪೊಲೀಸರು ಈ ತಕ್ಷಣದಲ್ಲಿ FIR ಮಾಡಲಿಲ್ಲ ಅಂದರೆ ತಕ್ಷಣದಲ್ಲಿ ಠಾಣೆ ಮುಂದ್ಗಡೆ ನಮ್ಮ ಜಿಲ್ಲಾ ಛಲವಾದಿ ಒಂದು ಸಂಘದ ಮುಖಾಂತರ, ಪ್ರಗತಿಪರ ಒಂದು ದಲಿತ ಸಂಘಟನೆಗಳ ಮುಖಾಂತರ ನಾವು ಅಹೋರಾತ್ರಿ ಧರಣಿ ಮಾಡಬೇಕಾಗುತ್ತೆ. ಯಾಕೆಂದರೆ ತಾಲೂಕಿನಲ್ಲಿ ಹಲವಾರು ದಲಿತ ದೌರ್ಜನ್ಯ ಪ್ರಕರಣಗಳು ನಡೀತಲೇ ಇದ್ದಾವೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗೈತೆ. ಪೊಲೀಸರಂತೂ ಇಂಥ ವಿಚಾರದಲ್ಲಿ ಯಾರನ್ನೂ ಕೇಳ್ತಾನೆ ಇಲ್ಲ. ಇದೊಂದು ನಮಗೆ ಭಾಳ ನೋವಾಗಿರ್ತಕ್ಕಂಥ ಒಂದು ವಿಚಾರ ಆಗಿರೋದ್ರಿಂದ ದಲಿತರಿಗೆ ಇಲ್ಲಿ ರಕ್ಷಣೆ ಇಲ್ಲ. ಮುಖ್ಯವಾಗಿ ಮೇಲ್ವರ್ಗದಿಂದ ದಲಿತರಿಗೆ ರಕ್ಷಣೆ ಇಲ್ಲ. ದಯಮಾಡಿ ಈ ವಿಚಾರದಲ್ಲಿ ತತ್ಕ್ಷಣದಲ್ಲೇ ಪೊಲೀಸರು FIR ಮಾಡಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಮೂಲಕ
ಅಲ್ಲ, ಇವ್ರು ಇಲ್ಲೇ ಇಲ್ಲೇ ನಾವು ಹೊಡೆದಾಡಿದ್ದು ಅಲ್ಲಿ, ಇವ್ರು ಇಲ್ಲೇ ನಿಂತ್ಕೊಂಡ್ ಬದಿ ಮೇಲೆ.
ಆಗೋಯ್ತು ನಾನಲ್ಲ. 63.
ನನಗೆ 74 75.
74 ಸರ್.
ಈಗ ಮೂಲ ಮಂಜೂರಾಗಿರೋ ನಿಮ್ಮ ಜಮೀನು ಅತಿಕ್ರಮವಾಗಿ ಅವರು ಪ್ರವೇಶ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಅದಕ್ಕೆ ಸಂಬಂಧಪಟ್ಟಂಥ ಪ್ರಾಧಿಕಾರಗಳಿದ್ದಾವೆ, ಅಲ್ಲಿ ಅದನ್ನು ಬಗೆಹರಿಸ್ಕೊಳ್ಳಿ. ತೀರಾ ಬಗೆಹರಿಸ್ಕೊಂಡಲೇ ಬಂದು ಈ ರೀತಿ ದೌರ್ಜನ್ಯ ಮಾಡೋದು ಕಾನೂನು ರೀತಿ ಅಪರಾಧ ಆಗುತ್ತೆ. ಸಂವಿಧಾನಬದ್ಧವಾದ ಒಂದು ಇದನ್ನ ಉಲ್ಲಂಘನೆ ಮಾಡಿರ್ತಾರೆ. ದಲಿತರಿಗೂ ಕೂಡ ಒಂದು ರಕ್ಷಣೆ ಇಲ್ಲ. ಈ ವಿಚಾರದಲ್ಲಿ ಪೊಲೀಸರು ತಕ್ಷಣದಲ್ಲಿ FIR ಮಾಡಲೇಬೇಕು ಅಂತ ನಮ್ಮ ಆಗ್ರಹ. FIR ಮಾಡಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಸರ್, ಇವ್ರು 2 ಎಕರೆ ಕೊಂಡ್ಕೊಂಡವ್ರೆ ನಿಜ. ಕೊಂಡ್ಕೊಂಬೇಕಾದ್ರೆ ಅದ್ರ ಕಾನೂನು ಏನು ಅಂತ ಅವ್ರಿಗೆ ಗೊತ್ತಿಲ್ವಾ? ಅಧಿಕಾರಿಗಳಿಗೆ ಗೊತ್ತಿಲ್ವಾ? ಕೊಂಡ್ಕೋಬೇಕಾದ್ರೆ ತಾಲೂಕು ಆಫೀಸ್ಗೆ ಅರ್ಜಿ ಹಾಕಿ ಅದನ್ನು ಸ್ಕೆಚ್ ಕಾಪಿ ತರಿಸ್ಕೊಂಡು ಅವ್ರು ಬಂದು ಸರ್ವೇರು ಅಳೆದು ಕಲ್ಲಾಕಿ ಆದಮೇಲೆ ಇವನು ರಿಜಿಸ್ಟರ್ ಮಾಡಿಸ್ಕೋಬೇಕು. ಏನು ಇಲ್ಲದೆ ಆ ದೊಡ್ಡ ಕಮ್ಮಿ ಸಿಕ್ಬಿಡ್ತು 6 ರೂಪಾಯಿಗೆ 3 ರೂಪಾಯಿಗೆ ಅಂತ ರಿಜಿಸ್ಟರ್ ಮಾಡಿಸ್ಕೊಂಬಿಟ್ಟು ಇವನಿಗೆ ನಮಗೆ
ಅಣ್ಣ ನಮಸ್ಕಾರ ಸರ್. ಹಾಂ
ಪಕ್ಕದವ್ರಿಗೆ
ಕೋರ್ಟ್ಗೆ ಹಾಕೋದು ಹೊಡೆದಾಟ
ಹಾಂ
ಕಿರುಕುಳ ಕೊಡ್ತಾವ್ರೆ ಇವಾಗ.
ಮಾಡೋದು ಏನೈತೆ ಸ್ವಾಮಿ?
ಕಮ್ಮಿ ಐತ್ ನಂದು ಅಂತ ಪಕ್ಕದವ್ರಿಗೆ ಕಿರುಕುಳ.
ಈಗ ಅವ್ರ ಜಮೀನು ಇದ್ರೆ
ಹಾಂ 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 ಹಾಂ
ಕೇಳಕ್ ಹೋದ್ರೆ ಗಲಾಟೆ ಮಾಡೋದು.
ನ್ಯಾಯ ರೀತಿಲಿ ಬಗೆಹರಿಸ್ಕೋಬೇಕು, ಅಳತೆ ಮಾಡಿಸ್ಕೊಂಡು ತಗೊಳ್ಳಿ.
ಹೌದು, ನಾನು ಅದನ್ನ ಹೇಳಿದೀನಿ, ನೇರವಾಗೂ ಹೇಳಿದೀನಿ.
ಹಳೆಯವ್ರು ಮಾರೋರು ಕೊಡೋರು ಮಾಡಿಸ್ಕೊಡ್ತಾರೆ. ಅದಕ್ಕೆ ದಾರಿ ಐತಾ ಅಥವಾ ಇನ್ನೊಂದು ರಿಜಿಸ್ಟರ್ ಮಾಡ್ಬೇಕಾ? ಇದೆಲ್ಲ ಅವ್ರು ಮಾಡ್ಬೇಕಲ್ಲ.
13 ವರ್ಷದಿಂದನೂ ನಮಗೆ ಕಿರಿಕೆ ಸಹ ಇದು. 13 ವರ್ಷದಿಂದನೂ
10-15 ವರ್ಷದಿಂದಲೂ ಇದೆ ಕಣಪ್ಪ.
ಕೋರ್ಟ್ ಹೋಯ್ದು 13 ವರ್ಷ ಆಯ್ತು.
ಎಷ್ಟು 2009ರಲ್ಲಿ ಸ್ವಾಮಿ ನನಗೆ ಅಲ್ಲಿಂದ ಸ್ಟಾರ್ಟಿಂಗು 2006-7ರಲ್ಲಿ ಅವ್ರು ರಿಜಿಸ್ಟರ್
2009ರಲ್ಲಿ
18-19 ವರ್ಷದ ಮೇಲೆ.
ಮಾಡಿಸ್ಕೊಂಡಿರೋದು. ಖಾತೆ ಮಾಡಿಸ್ಕೊಳೋದಕ್ಕೆ ಅಷ್ಟು ದಿನ ಆತು. 2009ರಲ್ಲಿ ಕೋರ್ಟ್ಗೆ ಹಾಕಿರು.
9ರಲ್ಲಿ ಕೋರ್ಟ್ಗೆ ಹಾಕಿರೋದು. ಅಲ್ಲಿಂದ ನಮಗೆ ಕಿರಿಕೆ.
ಈಗ ಎಷ್ಟು ಅಂತ ಲೆಕ್ಕ ಹಾಕಿ ಕೇಳಿ.
ಅದೇ ಗೊತ್ತಾಯ್ತು, 25%.